ಯಾಕೆ, ಏನಾಯ್ತು? ಮುಖ ಯಾಕೆ ಹಿಂಗಾಗಿದೆ? ಅತ್ತೆ, ನಾದ್ನಿ ಬರ್ತಾ ಇದ್ದಾಳೆ. ಹೌದಾ? ಮತ್ ಮುಖ ಯಾಕೆ ಹಿಂಗಿಟ್ಕೊಂಡಿದ್ಯಾ? ಮನೆಗೆ ಮನೆ ಹೆಣ್ಮಕ್ಳು ಬರ್ಬೇಕಿದ್ರೆ ಮುಖ ಹಿಂಗಿಟ್ಕೋಬಾರ್ದು. ಖುಷಿ ಖುಷಿಯಾಗಿ ನಗ್ನಗ್ತಾ ಓಡಾಡ್ಕೊಂಡಿರು ಅವಳು ಬಂದಾಗ. ನೋಡು, ಅವಳಿಗೆ ಇಷ್ಟ ಆಗೋ ಎಲ್ಲ ಅಡ್ಗೆನೂ ಮಾಡು. ಒಂದು ಮೂರ್ನಾಲ್ಕು ಥರ ಸ್ವೀಟ್ ಮಾಡು, ಆ, ಚಪಾತಿ, ಒಳ್ಳೆ ಪನ್ನೀರ್ ಬುರ್ಜಿ ಮಾಡು, ಆಮೇಲೆ ವೆಜ್ ಬಿರಿಯಾನಿ ಮಾಡು, ರಾಯ್ತಾ ಮಾಡು. ಆ, ಹ್ಮ್, ನೀನು ಇನ್ನೊಂದು ಸ್ವಲ್ಪ ತಲೆ ಓಡಿಸಿ ನಿನಗೆ ಆ, ಇನ್ನೂ ಏನೇನು ಚೆನ್ನಾಗಿ ಅನ್ಸುತ್ತೋ ಎಲ್ಲ ಥರ ಅಡುಗೆನೂ ಮಾಡಿಬಿಡು. ಅತ್ತೆ, ನಾನು ಹೇಳೋದೊಂದು ಸ್ವಲ್ಪ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕೇಳಿಸ್ಕೊಳ್ಳೋದು ಗೀಳ್ಸ್ಕೊಳ್ಳೋದೆಲ್ಲ ಏನೂ ಇಲ್ಲ. ನೋಡು, ನಾನೀಗ ಹೇಳಿರೋ ಎಲ್ಲ ಅಡುಗೆನೂ ಪಟ ಪಟ ರೆಡಿ ಆಗಬೇಕು. ಸೀದಾ ನಡಿ ಅಡುಗೆ ಮನೆಗೆ. ಅತ್ತೆ, ನಾನು ಹೇಳಿದ್ದು ನಿಮ್ಮ ನಾದ್ನಿ ಬರ್ತಾ ಇದ್ದಾಳೆ ಅಂತ. ಲೈ ಲೈ, ನಿಂತ್ಕೊಳ್ಳೆ. ಹೇಳಿ ಅತ್ತೆ. ನೋಡು, ನನಗೂ ನಿನ್ ಕಷ್ಟ ಅರ್ಥ ಆಗುತ್ತೆ. ಅಷ್ಟೆಲ್ಲ ಅಡುಗೆ ಮಾಡೋದು ಬೇಡ. ಆ, ತೆಳ್ಳಗೆ ಒಂದು ದೊಡ್ಡ ದಬರಿ ತುಂಬ ದಾಲ್ ಮಾಡಿ ಇಟ್ಬಿಡು. ಅವಳು ಬಂದು ಹೋಗೋವರೆಗೂ ತಿನ್ಕೊಂಡಿರ್ತಾಳೆ.